ಇದ್ ನೋಡ್ರಿ, ಈ ಸಲ ನಮ್ಮ ಪಕ್ಕ ಓಟ್ ಹಾಕ್ಬೇಕ್ರಿ.
ಏ ಹಾಕೊಂಡವ್ರಲ್ಲ.
ನಮ್ಮ ಅಣ್ಣಗಳನ್ನಿದ್ದಾರೆ.
ಏ ಹಾಕೊಂಡವ್ರ.
ಇವ್ರದ್ದು ಒಂದು ಹೋಟದ 500 ರೂಪಾಯಿ ಕೊಡ್ರಿ. ಇದ್ದವ್ರಿ, ನಿಮ್ಮ ಹೋಟದ ಒಂದು 500 ರೂಪಾಯಿ ರೀ.
ಸರ್, ನಮ್ಮ ಓಟಿಗೆ ಬರೀ 500 ರೂಪಾಯ ಕೊಡೋದಂದ್ರ ಒಂದ್ 50,000 ರೂಪಾಯಿ ಕೊಡ್ರಿ ಸರ್. 500 ರೂಪಾಯಿ ತಗೊಂಡ್ ಏನ್ ಮಾಡೋದ್ ನಾವ್?
ಏ, ಏನ್ ಮಾತಾಡತ್ತೀನೋ ಮರಯ್ಯ, ಇಡೀ ಕ್ಷೇತ್ರದಾಗ ಏನ್ರಿ 3 ಲಕ್ಷ ಮ್ಯಾಗ ಇದಾವ ಹೋಟ. ಎಲ್ಲಾರ್ಗು 55,000 ಕೊಟ್ರೆ ನಾವ್ ಎಲ್ಲಿ ಹೋಗುನು?
ಓಹೋ, ಹಿಂಗ್ ಲೆಕ್ಕ ಮಾಡತ್ತೀರಿ ನೀವ? ಒಂದ ನಿಮಿಷ ತಡ್ರಲ್ಲ ಸರ್. ಸರ, ಗೆದ್ದ ಮೇಲೆ ಎಷ್ಟು ವರ್ಷ ಆಡಳಿತ ಮಾಡ್ತೀರ? 5 ವರ್ಷ ಅಲ್ಲ? ವರ್ಷಕ್ಕ 365 ದಿನ ಇಂಟು 5 ವರ್ಷಕ್ಕ 1825 ದಿನ ಆಗ್ತಾವ. ನೀವು ಕೊಡೋ 500 ರೂಪಾಯಿ ಡಿವೈಡೆಡ್ ಬೈ 1825 ಹೊಡೆದ್ರ 27 ಪೈಸಾ ಬೀಳಾಕೈತ. ಬರೀ ನನ್ನ ಓಟಿಗೆ 27 ಪೈಸಾ ಕಿಮ್ಮತ್ತ ದಿವ್ಸಿಗೆ. ಮಾರ್ಕೆಟ್ದಾಗ 800 ರೂಪಾಯಿ ಕಿಲೋ ಮಟನ್ ಐತಿ, 60 ಕಿಲೋ ಮನುಷ್ಯನ. ನನ್ ಏನ್ ತಿಳ್ಕೊಂಡಿರಿ ನೀವ, ಆ?
ಏ, ಜಾಸ್ತಿ ಮಾತಾಡಕ್ ಹೋಗ್ಬೇಡ, ರೊಕ್ಕ ಹೆಚ್ಚಬೇಕಾಯ್ದವ ಅಮ್ಮನ ಲೆಕ್ಕಕ್ಕೆ ಆತರಿ. ಇತ್ತು ಇನ್ನೊಂದು 500 ರೂಪಾಯಿ. ಜಾಸ್ತಿ ಮಾತಾಡಕ್ ಹೋಗ್ಬೇಡ.
ಸರ, ನೀವು 1,000 ರೂಪಾಯಿ ಅಲ್ಲ, 10,000 ರೂಪಾಯಿ ಕೊಟ್ರು ನನಗೆ ಏನು ಬೇಡ. ನನಗೆ ಹೆಂಗ್ ಓಟ್ ಹಾಕೋದು ಗೊತ್ತೈತಿ. ಜಾಗ ಖಾಲಿ ಮಾಡಿರ್ಲಿಲ್ಲ.
ಏ ತಮ್ಮ, ನೀವು ತಗೋಲಿಲ್ಲ ಅಂದ್ರ ಊರ್ ಮಂದಿ ತೊಗೊಳಂಗಿರಂಗಿಲ್ಲ.
ಸರ, ಇಡೀ ಊರ್ ಮಂದೆಲ್ಲ ಸಗಣಿ ತಿಂತೈತಿ ಅನ್ಬಳಕ್ ನನಗೂ ಸಗಣಿ ತಿನ್ನಕ್ ಹೇಳ್ತಾರೇನ? ನನಗ್ ಓಟ್ ಹಾಕೋದ್ ಗೊತ್ತೈತ್ರಿ, ಜಾಗ ಖಾಲಿ ಮಾಡ್ರಿ.
ನಡಿ, ಇವನ ಒಬ್ಬನ ಓಟದಿಂದ ನಮಗೇನ್ ಫರಕ್ ಬೀಳೋದಿಲ್ಲ, ಬಾ.
ಸರ, ನನ್ನ ಒಬ್ಬ ಓಟ್ದಿಂದ ನಿಮ್ಗೆ ಏನು ಫರಕ್ ಬೀಳಿಲ್ಲ ಅಂದ್ರುನು ನನ್ನ ಓಟ್ ಸ್ವಾಭಿಮಾನದಿಂದ ಐತಿ ಅಂತ ನನಗ್ ತೃಪ್ತಿ ಐತಿ, ಹೋಗ್ರಿ.